ಮಾಡ್ತೀರಿ, ಗ್ರೂಪ್ ಡಿ ತೆಗೆದಿಟ್ರಿ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ nine six double seven three eight seven six four two.
ಆಯ್ತಮ್ಮ, ಇಲ್ಲಿ ನೋಡಿ, ಡಿ ಎಚ್ ಅವರೇ ನೋಡಿ.
ಎಲ್ಲಿ ಕಳಿಸಿರೋದು? ರೆಕಾರ್ಡ್ ಸೆಕ್ಷನ್ ಕೊಟ್ರೆ ಇಲ್ಲ, ಯಾರು ಕ್ಲರ್ಕ್ ಇಲ್ಲ.
ಶಿವಪ್ರಸಾದ್, ನಿನ್ನೆ ಬರೆದು ಡೈರಿ ಎಲ್ಲಿದೆ?
ಎಲ್ಲಿ
ಈಗ ಇವತ್ತು ಬಂದಿದ್ದೀನಿ, ಇವತ್ತು ಬರ್ದಿದ್ದಿದೆ, ನಿನ್ನೆ ಬರ್ದಿದ್ದು ಎಲ್ಲಿದೆ?
ಡೈಲಿ ಬರೀತಾ ಇದ್ರು.
ನಿನ್ನೆ ಬರ್ದದ್ದು ಅಂತಂದ್ರೆ ಡಾಕ್ಟ್ರು ಎಫ್ ಡಿ ಸಿ ಮೇಲೆ ಹಾಕ್ತಾರೆ, ಎಫ್ ಡಿ ಸಿ ಡಾಕ್ಟರ್ ಮೇಲೆ ಹಾಕ್ತಾರೆ. ನೀವು ಅಂತಂದ್ರೆ ಡೈಲಿ ಬರೀತಾರೆ ಅಂತ ಹೇಳ್ತೀರಿ. What nonsense is this? ನಿನ್ನಿದು ಒಂದೇ ದಿನ ಇಲ್ಲ ಅಂತ ತಿಳ್ಕೊಂಡಂದ ಮೇಲೆ ಇನ್ನು ಯಾವ್ದಾದ್ರು ಪೇಷಂಟ್ ಏನಾದ್ರು ಬಂದು ಕೇಳಿ ಹಿಸ್ಟ್ರಿ ಎಲ್ಲಿಂದ ಸಿಗುತ್ತೆ?
ಖರೆ ಹೇಳ್ರಿ, ಬರೀತಾರ ಇಲ್ಲ?
ಬರೀತಾರೆ ಸರ್.
ಬರೀತಾರ ಅಂತ.
ನಾ ಈಗ ಬರ್ತೀನಿ ಸರ್, ಅಲ್ಲಿ ಆಫೀಸಿಗೆ ನಾನೇ
ಅಮ್ಮ ತಾಯಿ ಎಫ್ ಡಿ ಸಿ, ಅಮ್ಮ ಎಫ್ ಡಿ ಸಿ ಡಾಕ್ಟರ್ದವರು ನೀವು ಇನ್ನ ಮೂರು ದಿನ ಹುಡುಕಿದ್ರೆ ನಿನ್ನೆ ಸಿಗಲ್ಲ. ಒಂದ್ ಯಾವ್ದೋ ಒಂದು ಬಡ ಪೇಷಂಟ್ ಅಂತ ಬಂದಾಗ ಒಂದು ಮಾನವೀಯತೆ ಅಂಬದೇ ನಿಮ್ಮ ಹತ್ರ ಇರಂಗಿಲ್ಲ. ಅಷ್ಟು ರೂಢಾಗಿ ಅವ್ರ ಜೊತೆ ನಡ್ಕಂತೀರಿ. ಪೇಷಂಟ್ ಬಂದ ಹೊರಗೆ ಸಾಯ್ತಿರ್ತದ, ನೀವು ಹಂಗೆ ಕುಂತಿರ್ತೀರಿ. ಏನು ಡಾಕ್ಟ್ರು ಟಿ ಎಚ್ ಅವರೇ, ನೀವೆಲ್ಲ ಈ ಸಲ ಇವ್ರು ಬಂದು ವಿಸಿಟ್ ಮಾಡ್ಬೇಕು ಸರ್. ಒಂದು ಪೇಷಂಟು, ಪ್ರತಿ ಪೇಷಂಟ್ ರಾತ್ರಿ ಹತ್ತುವರೆ ಹನ್ನೊಂದಕ್ಕೆ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿರ್ತದೆ, ಏನೋ ಒಂದು ಪೇಷಂಟ್ ಬಂದಿರ್ತದೆ. ಬಂದಾಗ ಏನಪ್ಪ ಒಂದು ಕನಿಷ್ಠ ಸೌಜನ್ಯ ಮಾನವೀಯತೆ ಇಲ್ಲ ಅಂತ ತಿಳ್ಕೊಂಡ್ರೆ ಪ್ರತಿ ಸಲ ನಾವು ಬಂದು ಇವ್ರ ಜೊತೆಗೆ ಸಂಘರ್ಷಕ್ಕೆ ಇಳಿಯಕ್ಕಾಗತ್ತಾ? ಎಷ್ಟು ಜನ ಇದ್ದೀರಿ ಈಗ ಇಲ್ಲಿ? ಮೂರು ಜನ. ಇನ್ನೊಬ್ರು ಯಾರು? ನೀವು.
ಇಲ್ಲ, ಈ ಶಿಫ್ಟ್ನಾಗ ಮೂರು ಜನ ಅದಾರ ಸರ್ ಟೋಟಲ್.
ಅದೇ ಈ ಶಿಫ್ಟೇ, ಒಂದು ಶಿಫ್ಟಿಗೆ ಎಷ್ಟು ಜನ ಇರ್ತಾರೆ ಸ್ಟಾಫ್ ನರ್ಸ್?
ಮೂರು ಜನ ಇರ್ತಾರೆ, ಮೂರು ಜನ ಇರ್ತಾರೆ.
ನಮ್ಮ ಡಾಕ್ಟರ್ಸ್ ಇಲ್ಲಾರ್ದಾಗ ಅಟ್ಲೀಸ್ಟ್ ಏನಪ್ಪ ಒಂದು ಮಾನವೀಯತೆಯನ್ನು ಬೇಕಲ್ಲ ಅವ್ರಿಗೆ. ಪೇಷಂಟ್ಗಳು ಬಂದ್ರೆ ಏನಪ್ಪ ಹೊರಗೆ ನಿಂತು ಲಾಬ್ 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 ವೈಕಂತಿರ್ತಾರೆ, ಮಾತಾಡ್ಸಲ್ಲ. ಆಯ್ತು, ಇಲ್ಲೇ ಕುಂತಿರ್ತಾರೆ, ಇಲ್ಲ ಮುಂದಕ್ಕೆ ಹೋಗ್ರಿ ಡಾಕ್ಟರ್ ಇಲ್ಲ, ಮತ್ತೆ ದವಾಖಾನೆ ಯಾಕೆ ಕರ್ಕೊಂಡು ಕೂತೀರಿ? This is all basic things ಡಾಕ್ಟ್ರೇ. ನೀವೇನಪ್ಪ ಅಂದ್ರೆ ಅವರಿಗೆ ಟ್ರೈನ್ ಅಪ್ ಮಾಡಬೇಕು, ಬಂದಿರತಕ್ಕಂಥ ಪೇಷಂಟ್ಗಳನ್ನ ಫಸ್ಟ್ ಏಡ್ ಮಾಡಬೇಕು. ನೋಡ್ರಿ, ನಿಮ್ಮಿಂದ ಏನಾಗುತ್ತೆ ಅದು ಮಾಡಿ. ನಾವು ಸರ್ಕಾರದಾಗ ಹೋಗಿ ಜಗಳ ಆಡ್ಕೊಂಡು ಏನಪ್ಪ ಅಂದ್ರೆ ಐವತ್ತು ಬೆಡ್ ನೂರು ಬೆಡ್ ಅಂತ ತಿಳ್ಕೊಂಡು ನಾವು ಜಗಳ ಆಡ್ಕೊಂಡು ನಾವು ತರ್ತೀವಿ, ನಿಮ್ಮ ಹತ್ರ ತಗೊಂಡು ನಾವೇನು ಮಾಡೋದಿಲ್ಲ. ಮಾನವೀಯತೆ ಎಲ್ಲಿವರೆಗೂ ನಿಮ್ಮಲ್ಲಿ ಬರಲ್ಲ ಆರೋಗ್ಯ ಇಲಾಖೆದವ್ರ ಬಳಿ, ವಿಶೇಷವಾಗಿ ಏನಪ್ಪ ಅಂದ್ರೆ ನಿಮ್ಮಲ್ಲಿ ಏನು ಸ್ಟಾಫ್ ನರ್ಸ್ಗಳ ಬಳಿ ಮಾನವೀಯತೆ ಇಟ್ಕೋಬೇಕು. ಯಾವ ಆಸ್ಪತ್ರೆಗೆ ಬರ್ಬೇಕಾಗಿತ್ತಂತಂದ್ರೆ ಏನಕ್ಕೆ ಬರ್ತಾನೆ ಆಸ್ಪತ್ರೆಗೆ? ಏನಾದ್ರೂ ಇದ್ರೆ ತಾನೇ ಆಸ್ಪತ್ರೆಗೆ ಬರೋದು. ನೆಕ್ಸ್ಟ್ ಟೈಮ್ ನಮ್ ಕಿವಿಯಾಗ ಬಿದ್ದರೆ will be very wrong action ನೋಡ್ರಿ, ಹೇಳ್ತಾ ಇದ್ದೀನಿ ನಾನು.
ಇಲ್ಲಿ ಬರೋರ್ನ ಏನಪ್ಪ ಅಂತಂದ್ರೆ ನಿಮ್ಮ ಮನೆಗೆ ಯಾರೋ ಒಂದು ಅಣ್ಣ ತಮ್ಮ ಅಕ್ಕ ತಮ್ಗೆ ಅಂತ ತಿಳ್ಕೊಂಡಾಗ ಮಾತ್ರ ಏನಪ್ಪ ಅಂದ್ರೆ ನೀವು ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಗ್ಲುಕೋಸ್ ಏರ್ಸ್ ಅಂತ ನೀನ್ ಹೇಳಿದ್ರೆ ಗ್ಲುಕೋಸ್ ಏರ್ಸಲ್ಲ, ಯಾಕಣ್ಣ ಬಿಡು
ನಾವು ಸಾಯಂಕಾಲ ಅದಕ್ಕೆ
ಗ್ಲುಕೋಸು ನೀನ್ ಏರ್ಸ್ ಅಂತ ಬಂದ್ರೆ ಗ್ಲುಕೋಸ್ ಏರ್ಸಲ್ಲ, ನಿನಗೇನಾಗ್ಯದ ಅಂತ ತಿಳ್ಕೊಂಡು ಅವ್ರು ತೀರ್ಮಾನ ಮಾಡ್ತಾರೆ.
ಆರಾಮಿದ್ದಿಲ್ಲ ರೀ ನಮ್ಗೆ. ಅವ್ರು ಇಲ್ಲಿಗೆ ಬಂದು ನನಗೆ ಆರಾಮಿದ್ದಿಲ್ಲ, ಒಂದು ತಿಂಗ್ಳಾಯ್ತು ರೀ ಈಗ ಬಂದು.
ಯಾವಾಗ ಬಂದಿದ್ದಿ? ಯಾವಾಗ? ಹಾಂ ಹಾಂ
ಇನ್ನೊಬ್ರು ಯಾರೋ ಹೆಣ್ಮಗ್ಳು ಇದ್ರು ರೀ, ಬಂದಿದ್ದರು ರೀ.
ಓಕೆ.
ಇದು ಮಾಡಂದಾಗ ಮಾಡಿದ್ರಲ್ರಿ ಅವ್ರು. ನಮ್ಮ ಕೆಲಸಗಳ ಮುಂಜಾನೆ ಕೊಡ.
ನಾವು ಕೇಳಿದ್ವಿ ರೀ, ಮಾಡಿ ಒಂದು ಹತ್ತು ರೀ ಅಂತ ಕೇಳಿದ್ವಿ. ಇಲ್ಲರಿ, ಡಾಕ್ಟ್ರ್ ಕೀಲಿ ಹಾಕ್ಯಂಡು ನೋಡಿರಿ ಅಂತ ಬಂದ್ರು.
ಅಲ್ಲ, ನಿಮ್ಗೆ ಅವಶ್ಯಕತೆ ಇತ್ತಂದ್ರೆ ಹಚ್ತಾರೆ,
ನಾವು ಕರ್ಸೀವಿ ರೀ ಎದುರುಗಡೆನ ಅವ್ರು ಅವರು.
ಕರ್ಸೀರಿ
ನಿಮ್ಗೆ
ಹಾಂ, ಎದ್ರು
ಮಾಡಿದ್ರಲ್ರಿ ಅವರು.
ಅವಶ್ಯಕತೆ ಇಲ್ಲ ಅಂತ ಹಂಗೆ ಹೇಳಿರ್ತಾರೆ.
ಎದುರುಗಡೆನ ಅವ್ರು ರೀ ಅವರು.
ಯಾರಮ್ಮ ಸಿಸ್ಟರು ಪೇಷಂಟ್ ಬಂದಾಗ ಯಾರು ಸ್ವಲ್ಪ ಇದು ಮಾಡ್ರಿ ಅಂತ.
ಹಾಂ ಸರ್, ಆಯ್ತು.
ತಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ಗಳು ಎಲ್ಲ ಬಡವರೇ, ನೀವು ಬಡವರಂತ ನಾನು ಅನ್ಕೊಂಡಿನಿ, ಡಾಕ್ಟರ್ ಬಿಟ್ಟು ನೀವೆಲ್ಲ ಬಡವರಂತ ಅನ್ಕೊಂಡಿನಿ.
ನಾಳೆ ಬೇಡ.
ಬರೋರ್ನೆಲ್ಲರನ್ನ ನಿಮ್ಮ ಕುಟುಂಬ ಸದಸ್ಯರಂತ ತಿಳ್ಕೊಂಡು ನೀವು ನೋಡ್ಕೊಂಡ್ಬಿಟ್ರೆ ಸರ್ಕಾರಿ ಆಸ್ಪತ್ರೆಗೆ ಬರೋರೆಲ್ಲರೂ ಆರಾಮಾಗಿರ್ತಾರೆ. ಇದೆ. ಆಮೇಲೆ ನೀವೆಲ್ಲ ಒಳಗಡೆ ಒಳ್ಳೆ ಇಕ್ವಿಪ್ಮೆಂಟ್ಸ್ ಇದೆ. ಆಮೇಲೆ ಇಡೀ ಜಿಲ್ಲೆಯಾದಾಗ ಹದಿಮೂರನೇ ಸ್ಥಾನದಾಗ ಮೊದಲನೇದ ದ್ವಿತೀಯ ಸ್ಥಾನ ಅಂತ ತಿಳ್ಕೊಂಡು ಹೇಳ್ತೀರಿ. ಮತ್ತು ಸಾರ್ವಜನಿಕರಿಂದ ಕಂಪ್ಲೇಂಟ್ ಬಂದಾಗ there is no use of all this.
Last time C O sir ಬಂದಾಗ ಕಂಪ್ಲೇಂಟ್ ಇತ್ತು ಸರ್.
ಹೌದಾ?
ಹೌದು ಸರ್, ಸಿ ಒ ಸರ್ ನಾವು ವಿಸಿಟ್ ಮಾಡಿವಿ ಸರ್. ನೀವು ಯಾವನೇ ಟ್ರೀಟ್ ಮಾಡೋ ಟೈಮಿಗೆ, ಡ್ರೆಸ್ಸಿಂಗ್ ಮಾಡೋ ಟೈಮಿಗೆ ನೀವು ಇದ್ದಿಲ್ಲ ಸರ್ ಡಾಕ್ಟರ್ ಅವಾಗ.
ನೋ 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 ಡಾಕ್ಟ್ರೇ, ಈಗ ತಾಲೂಕ್ ಪಂಚಾಯತ್ ಇ ಅವರು ಸಿ ಅವ್ರ ಜೊತೆಗೆ ಬಂದಿದ್ರಂತೆ, ಹೌದಾ? ಬಂದಾಗೂ ಇದೇ ಕಂಪ್ಲೇಂಟ್ ಅಂತೆ. ಅಲ್ಲಮ್ಮ, ನಿಮಗೆಲ್ಲ ಜಿಲ್ಲೆದಾಗ ಮೊದಲನೇದು ಎರಡನೇ ಸ್ಥಾನ ಅಂತ ಹೇಳ್ತಾರೆ ಡಿ ಎಚ್ ಅವರು. ಆಮೇಲೆ ಒಳ್ಳೆ ವಾತಾವರಣ ಇದೆ ಹಾಸ್ಪಿಟಲಲ್ಲಿ. ನಾ ಬೇರೆ ಹಾಸ್ಪಿಟಲ್ಗೆ ಹೋದಾಗ ಇಲ್ಲಿ ಬಂದಾಗ ಭಾಳ ವ್ಯತ್ಯಾಸ ಅನಿಸಿತ್ತು. ನಾನು ಬೇರೆ ಏನು ನೋಡೋಕ್ಕೂ ಆಗಲಿಲ್ಲ. ಒಂದು ಒಳ್ಳೆ ವಾತಾವರಣ ಇದೆ ಒಳಗಡೆ, ಸ್ಟಾಫ್ ಆ್ಯಕ್ಟಿವ್ ಇದ್ದೀರಿ. ಮತ್ತು ಜನ ಸಾರ್ವಜನಿಕವಾಗಿ ಕಂಪ್ಲೇಂಟ್ ಕೊಟ್ಟರೆ it will all destroy. ಸ್ವಲ್ಪ ಜನಸ್ನೇಹಿಯಾಗಿ ಕೆಲಸ ಮಾಡಬೇಕು. ಆಸ್ಪತ್ರೆಗಳಿಗೆ ಬರೋರೆಲ್ಲ ಬಡವರು ಬರ್ತಾರೆ, ಅದಕ್ಕೆ ಹೇಳಿದ್ದು ನಾವು ಸರ್ವಿಸ್ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಅವ್ರ ಜೊತೆ ನಾವು ಯಾವ ರೀತಿ ಇರ್ತೀವಿ ಎಂಬುದು ಮಾತ್ರ ಅದೇ ಮುಖ್ಯವಾಗಿರುತ್ತೆ. ಅದನ್ನು ಸ್ವಲ್ಪ ಬಂದಾಗ ಯಾರೇ ಬಂದ್ರು ಒಂದು ಸ್ವಲ್ಪ ಜನಸ್ನೇಹಿಯಾಗಿ ಕೆಲಸ ಮಾಡಿ, ಮತ್ತೆ ರಿಪೀಟ್ ಆಗಬಾರ್ದು. ಇದು ಜಿಲ್ಲಾ ಪಂಚಾಯತ್ ಸಿ ಒ ಬಂದಾಗ ಅದೇ ಕಂಪ್ಲೇಂಟ್, ಶಾಸಕರು ಬಂದಾಗ ಅದೇ ಕಂಪ್ಲೇಂಟ್ ಅಂದರೆ ಈ ಸಲ ನಿಮ್ಮ ಒಂದು ಸರ್ವೀಸಿಗೆ ಮೆಚ್ಕೊಂಡು ಹೋಗ್ತಾ ಇದ್ದೀನಿ. Next time I won't tolerate. Okay, including you also doctor. Okay.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.